ಲೇಡೀಸ್ ಅಂಡ್ ಜೆಂಟ್ಲ್ಮ್ಯಾನ್, ಏಕೈಕ ಕನ್ನಡಿಗ ಪ್ರಧಾನಿ ಎಚ್ ಡಿ ದೇವೇಗೌಡ ಹಾಗೂ ಸಿಎಂ ಸಿದ್ದರಾಮಯ್ಯ ಒಂದು ಕಾಲದ ಗುರು ಶಿಷ್ಯರು. ಈಗ ಇಬ್ಬರು ಪ್ರತಿಸ್ಪರ್ಧಿಗಳಾಗಿದ್ದಾರೆ, ರಾಜಕೀಯ ಬದ್ಧ ವೈರಿಗಳಾಗಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರಂತೂ ಅವಕಾಶ ಸಿಕ್ಕಾಗ್ಲೆಲ್ಲ ಜೆಡಿಎಸ್ ಬಗ್ಗೆ ಕಠಿಣ ಪದಗಳಿಂದ ಟೀಕಾ ಪ್ರಹಾರವನ್ನ ನಡೆಸುತ್ತಲೇ ಬಂದಿದ್ದಾರೆ. ಜೆಡಿಎಸ್ ಒಂದು ಸಿದ್ಧಾಂತವಿಲ್ಲದ ಪಕ್ಷ, ಕೋಮುವಾದಿಗಳೊಂದಿಗೆ ಕೈಜೋಡಿಸಿರುವ ಫೇಕ್ ಜಾತ್ಯತೀತರು, ಅದು ಮುಳುಗುತ್ತಿರುವ ದೋಣಿ ಅನ್ನುವಂತಹ ಅರ್ಥದಲ್ಲಿ ಹಲವಾರು ಬಾರಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಈಗ ತನ್ನ ಭದ್ರಕೋಟೆಯಲ್ಲೇ ಜೆಡಿಎಸ್ ಪಕ್ಷವನ್ನ ಮತ್ತಷ್ಟು ವೀಕ್ ಮಾಡಲು ಸಿಎಂ ಪ್ಲಾನ್ ಮಾಡ್ತಿದ್ದಾರಾ? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ. ಇದು ಈ ಕ್ಷಣದ ಸುದ್ದಿ. ನಾನು ಪವಿತ್ರ. ಗೌಡರ ಕೋಟೆಗೆ ಲಗ್ಗೆ ಇಡಲು ಸಿಎಂ ಸಿದ್ದರಾಮಯ್ಯ ಪ್ಲಾನ್. ಹಾಸನಾಂಬೆ ದರ್ಶನದ ನೆಪ, ದೇವೇಗೌಡರ ತವರಿನಲ್ಲಿ ತಂತ್ರ. ಮಾಜಿ ಪ್ರಧಾನಿಯವರ ಭದ್ರಕೋಟೆ ಭೇದಿಸಲು ಮೆಗಾ ಪ್ಲಾನ್. ಭಾರಿ ಕುತೂಹಲ ಕೆರಳಿಸಿದ ಸಿಎಂ ಸಿದ್ದರಾಮಯ್ಯ ಹಾಸನ ಯಾತ್ರೆ. ತವರಿನಲ್ಲೇ ದುರ್ಬಲಗೊಳ್ತಾ ಇರುವಂತಹ ಜಾತ್ಯತೀತ ಜನತಾದಳ ಜೆಡಿಎಸ್ ವೀಕ್ ಮಾಡಲು ರೆಡಿ ಆಗಿದೆಯಾ ಮಹಾತಂತ್ರ? ಸಿಎಂ ಸಿದ್ದರಾಮಯ್ಯ ಹಾಗೂ ಮಾಜಿ ಪ್ರಧಾನಿ ದೇವೇಗೌಡರ ಕುಟುಂಬದ ರಾಜಕೀಯ ವೈರತ್ವ ಇಂದು ಮೊನ್ನೆಯದಲ್ಲ, ದೀರ್ಘಾವಧಿಯದ್ದು. ಬಹುಶಃ ದೇವೇಗೌಡರನ್ನ ವಿರೋಧಿಸಿ ರಾಜಕೀಯವಾಗಿ ಬೆಳೆದ ನಾಯಕರೇ ಇರ್ಲಿಕ್ಕಿಲ್ಲ. ಒಂದು ವೇಳೆ ಇದ್ರೆ ಅದು ಸಿದ್ದರಾಮಯ್ಯ ಮಾತ್ರ ಅಂತ ಹೇಳಬಹುದು. ದೇವೇಗೌಡರ ವಿರುದ್ಧವೇ ಸೆಟೆದು ನಿಂತು ಸಿದ್ದರಾಮಯ್ಯ ಬೆಳೆದು ನಿಂತಿದ್ದಾರೆ. ಗುರುವನ್ನ ಮೀರಿಸಿದ ಶಿಷ್ಯ ಅನ್ನುವಂತಹ ದಾಖಲೆಯನ್ನ ಮಾಡಿದ್ದಾರೆ. ಈಗ ಅಸಲಿ ವಿಷಯ ಏನಂದ್ರೆ, ಜೆಡಿಎಸ್ ತವರು ಜಿಲ್ಲೆ ಹಾಸನದಲ್ಲಿ ಕಾಂಗ್ರೆಸ್ ಕೋಟೆ ನಿರ್ಮಿಸಲು ಸಿದ್ದರಾಮಯ್ಯ ಅವರು ಯೋಜನೆಯನ್ನ ರೂಪಿಸಿದ್ದಾರಾ ಅನ್ನುವಂತಹ ಪ್ರಶ್ನೆ ಉದ್ಭವಿಸಿದೆ. ಇದಕ್ಕೆ ಪುಷ್ಟಿ ಅನ್ನುವಂತೆ ಹಾಸನ ಜಿಲ್ಲಾ ಪ್ರವಾಸಕ್ಕೆ ಮುಂದಾಗಿದ್ದಾರೆ. ಪಾರಂಪರಿಕ ಹಾಸನಾಂಬ ದೇವಿ ದರ್ಶನ ಒಂದು ನೆಪವಾಗಿದೆ.
ಸಿದ್ದರಾಮಯ್ಯ ಅವರು ಹೇಳಿಕೊಳ್ಳುವಷ್ಟು ಕಟ್ಟರ್ ಧಾರ್ಮಿಕ ವ್ಯಕ್ತಿಯಲ್ಲ, ಪ್ರಗತಿಪರರಾಗಿಯೇ ಗುರುತಿಸಿಕೊಂಡವರು. ನೆತ್ತಿ ಮೇಲೆ ಬೊಟ್ಟು ಇಟ್ಕೊಳ್ತಾರೆ, ದೇವರ ವಿರೋಧಿಯೂ ಅಲ್ಲ, ಹಾಗಂತ ದಿನಾ ಮೂರು ಹೊತ್ತು ಧಾರ್ಮಿಕ ಆಚರಣೆ ಮಾಡುವವರೂ ಅಲ್ಲ. ಹೀಗಿದ್ರೂ ಅವರು ಹಾಸನಾಂಬೆಯ ದರ್ಶನಕ್ಕೆ ಮುಂದಾಗಿದ್ದಾರೆ. ಇದರ ಹಿಂದಿನ ಮೂಲ ಉದ್ದೇಶ ದೇವರ ದರ್ಶನ ಇರಬಹುದು, ಆದರೆ ಮೂಲ ಉದ್ದೇಶ ರಾಜಕೀಯವೇ. ತನ್ನ ತವರು ಜಿಲ್ಲೆಯಲ್ಲಿಯೇ ಜೆಡಿಎಸ್ ಕಳೆಗುಂದುತ್ತಿರೋದನ್ನೇ ಸದ್ಬಳಕೆ ಮಾಡಿಕೊಳ್ಳಲು ಸಿಎಂ ಮುಂದಾಗಿದ್ದಾರೆ. ಗೌಡರ ಕೋಟೆಯಲ್ಲೇ ಕಾಂಗ್ರೆಸ್ ಪಕ್ಷವನ್ನ ಬಲಪಡಿಸೋದೇ ಸಿಎಂ ಅವರ ಮೂಲ ಉದ್ದೇಶ ಅಂತ ಹೇಳಲಾಗ್ತಾ ಇದೆ. ದೇವೇಗೌಡರ ಪುತ್ರ ಎಚ್ ಡಿ ರೇವಣ್ಣ ಹಾಗೂ ಮೊಮ್ಮಗ ಪ್ರಜ್ವಲ್ ಪ್ರಕರಣದಿಂದ ಈಗಾಗಲೇ ಜಿಲ್ಲೆಯಲ್ಲಿ ಜೆಡಿಎಸ್ ತನ್ನ ಚಾರ್ಮನ್ನ ಕಳೆದುಕೊಂಡಿದೆ. ಅಲ್ಲದೆ ರೇವಣ್ಣ ಕೂಡ ಈಗಾಗಲೇ ಹಲವಾರು ವರ್ಷಗಳಿಂದ ಮಾನಸಿಕವಾಗಿ ಸಿದ್ದರಾಮಯ್ಯ ಜೊತೆಗೆ ಅನ್ಯೋನ್ಯವಾಗಿಯೇ ಇದ್ದಾರೆ. ರೇವಣ್ಣ ಜೊತೆಗೆ ಹಾಸನದಲ್ಲಿ ಉಳಿದಿರುವಂತಹ ಜೆಡಿಎಸ್ ಮುಖಂಡರನ್ನ ತಮ್ಮತ್ತ ಸೆಳೆಯೋಕೆ ಸಿಎಂ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಕುಗ್ಗಿರುವಂತಹ ಜೆಡಿಎಸ್ ಚಾರ್ಮನ್ನ ಲಾಭವಾಗಿಸಿಕೊಳ್ಳಲು ಸಿಎಂ ತಂತ್ರವನ್ನ ರೂಪಿಸಿದ್ದಾರೆ. ಸಿದ್ದರಾಮಯ್ಯ ಒಂದು ವೇಳೆ ಜಿಲ್ಲಾ ಪ್ರವಾಸ ಕೈಗೊಳ್ಳಬೇಕಿದ್ರೆ ತೀವ್ರ ಮಳೆಯಿಂದ ಭಾರಿ ಅನಾಹುತಕ್ಕೀಡಾಗಿರುವಂತಹ ಉತ್ತರ ಕರ್ನಾಟಕದ ವಿವಿಧ ಜಿಲ್ಲೆಗಳಲ್ಲಿ ಪ್ರವಾಸವನ್ನ ಕೈಗೊಳ್ಳಬೇಕಿತ್ತು. ಆದಾಗ್ಯೂ ಅವರು ಗೌಡರ ತವರನ್ನೇ ಆಯ್ಕೆ ಮಾಡಿಕೊಂಡಿರೋದು ಯಾಕೆ? ಹಾಗಾಗಿ ಇದು ಜಿಲ್ಲಾ ಪ್ರವಾಸವ ಅಥವಾ ರಾಜಕೀಯ ಉದ್ದೇಶಗಳ ಸ್ಥಾಪಿಸುವ ಉದ್ದೇಶವೇ ಬೇರೆನಾ? ಇದಕ್ಕೆಲ್ಲ ಸದ್ಯದಲ್ಲಿಯೇ ಸ್ಪಷ್ಟತೆ ಸಿಗಲಿದೆ. ಇದಾಗಿತ್ತು ಈ ಕ್ಷಣದ ಸುದ್ದಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.